ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಕೈಮಾ ಉಂಡೆ ಸಾಂಬಾರು ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮೊದಲಿಗೆ ಇಲ್ಲಿ ಕೈಮಾ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಪದಾರ್ಥಗಳು: ತುರಿದಿಟ್ಕೊಂಡಿರುವಂಥ ಕಾಯಿ, ಮೆಣಸು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮಟನ್ ಸಾಂಬಾರು ಪೌಡರ್, ಶುಂಠಿ, ಬೆಳ್ಳುಳ್ಳಿ, ಮತ್ತು 3ರಿಂದ 4 ಲವಂಗ, ಮತ್ತು 2 ಇಂಚ್ ಆಗೋಷ್ಟು ಚಕ್ಕೆ, ಚಿಕ್ಕದಾಗಿ 2 ಇಂಚ್ ಆಗೋಷ್ಟು ಚಕ್ಕೆಯನ್ನು ನಾವಿಲ್ಲಿ ತೊಗೊಂಡಿದ್ದೀವಿ. ಸೊ ಇದಿಷ್ಟು ಮಸಾಲೆ ನಾವು ರುಬ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತೀವಿ ಕೈಮಾ ಉಂಡೆಗೆ. ನಂತರ ನಾನಿಲ್ಲಿ ಕೈಮಾ ಉಂಡೆ ಕಲಸೋದಕ್ಕೆ ಸ್ವಲ್ಪ ನಾನಿಲ್ಲಿ ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ ಸ್ವಲ್ಪ 1 ಸ್ಪೂನ್ ಆಗೋಷ್ಟು, ಮತ್ತು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ತುಂಬ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕು. ನಾನಿಲ್ಲಿ ಒಂದು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಕಲಸೋದಕ್ಕೆ ನಾವು ಕೈಮಾ ಉಂಡೆಗೆ ರೆಡಿ ಮಾಡ್ಕೊಂಡಿರೋದು. ಸೊ ನಂತರ ನಾನಿಲ್ಲಿ ನಿಮಗೆ ಕೈಮಾ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಮಸಾಲೆ ಬೇಕಂತ ಹೇಳಿ ಹೇಳ್ತಾ ಇದ್ದೀನಿ. ತುರಿದಿಟ್ಕೊಂಡಿರೋವಂಥ ಕಾಯಿ, ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ಸ್ವಲ್ಪ ಗಸಗಸೆ ಅಂದರೆ ಪಾಪಿ ಸೀಡ್ಸ್. ಇದಿಷ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಗಸಗಸೆ ಆಪ್ಷನಲ್, ಬಟ್ ಗಸಗಸೆ ಹಾಕೋದ್ರಿಂದ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಸೊ ಇದಿಷ್ಟು ಸಾಂಬಾರಿಗೆ ಬೇಕಾಗಿರುವಂಥ ಪದಾರ್ಥಗಳು. ಮತ್ತು ಒಂದು ಟೊಮ್ಯಾಟೊ, ಮತ್ತು ನಮ್ಮ ಮಟನ್ ಸಾಂಬಾರು ಪೌಡರ್, ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಮಟನ್ ಸಾಂಬಾರು ಪೌಡರ್. ಇದು ನಾವು ವರ್ಷಕ್ಕಾಗೋಷ್ಟು ಮಾರಿ ಇಟ್ಕೊಳ್ತೀವಿ, ನಾವು ಅದನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಅರ್ಧ kg mutton ತೊಗೊಂಡಿದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಕೈಮಾ ಮಸಾಲೆನ ಆಡಿಸ್ಕೊಳ್ತಾ ಇದ್ದೀನಿ. ಪುದೀನ, ಕಾಯಿ ತುರಿ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕ್ಕೊಂಡು ನಾವಿಲ್ಲಿ ಕೈಮಾ ಮಸಾಲೆನ ರುಬ್ಕೊಳ್ಬೇಕು. ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇಲ್ಲ, ಅದನ್ನು ನಾನು ಕಲಿಸ್ಬೇಕಾದ್ರೆ ಹಾಕ್ಕೊಳ್ತೀನಿ. ಮೊದಲಿಗೆ ಈ ಮಸಾಲೆನ ನಾವು ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿ ರುಬ್ಕೊಳ್ಬೇಕು. ಇದನ್ನು ನಾನು ಈ ಮಸಾಲೆ ಪೌಡರ್ ಇರೋ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ.
ನಂತರ ನಾನಿಲ್ಲಿ ಮಟನ್ನ ಹಾಕ್ಕೊಂಡು ಅದನ್ನು ಕೂಡ ಒಂದು ಸಲ ರುಬ್ಕೊಂಡು ಬರ್ತೇನೆ. ಅದನ್ನು ತೀರ ನುಣ್ಣಗೆ ರುಬ್ಕೊಳ್ಳಲಿಕ್ಕೆ ಹೋಗಬಾರ್ದು, ಸ್ವಲ್ಪ ತರಿ ತರಿ ಆಗಿರೋ ಹಾಗೆಯೇ ನಾವು ಅದನ್ನು ನಾರು ನಾರು ಹಾಗೆ ಸಿಗೋ ಹಾಗೆ ಅದನ್ನು ನಾವು ಕೂಡ ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿ ರುಬ್ಕೊಂಡು ಬಂದು ಇದನ್ನು ಕೂಡ ಆ ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಮಟನ್ನ ಕೂಡ ನಾನು ಹಾಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ಸೊ ಇದನ್ನು ನಾನು ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ತೀನಿ, ಚರ್ಬಿ ಮತ್ತು ಇನ್ನೊಂದು ಮಟನ್ ಪೀಸ್ನ. ಸೊ ಈ ರೀತಿ ರುಬ್ಕೊಂಡು ಬಂದು ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನಾನು ಸೇರಿಸ್ಕೊಂಡಿದ ನಂತರ ಈಗ ಆಲ್ರೆಡಿ ನಾನೇನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ನಾವು ಆದಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊ ಇವಾಗ ನಾವು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವೀಗ ಆಲ್ರೆಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ರುಬ್ಕೊಳ್ಬೇಕಾದ್ರೆ ಆಡಿಸ್ಕೊಂಡಿರೋದ್ರಿಂದ ಈಗ ಉಪ್ಪು ಸೇರಿಸೋ ಅವಶ್ಯಕತೆ ಇಲ್ಲ. ಸೊ ಇವಾಗ ನಾವು ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೊಳ್ಬೇಕು. ನಿಮಗೆ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡು ಬೇಕಿದ್ರೆ ನೀವು ಹಸಿರು ಮೆಣಸಿನ್ಕಾಯಿ ಕೂಡ ಉಪಯೋಗಿಸ್ಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಉಪಯೋಗಿಸ್ತಾ ಇಲ್ಲ ಖಾರಕ್ಕೆ. ನಾನು ಇಲ್ಲಿ ಮಟನ್ ಸಾಂಬಾರು ಪೌಡರ್ನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಹಸಿರು ಮೆಣಸಿನ್ಕಾಯಿ ಮತ್ತು ಧನಿಯಾ ಪೌಡರ್ನ ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ನನಗೇನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆ ಪುಡಿ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಎಲ್ಲದನ್ನು ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಹುರ್ಗಡ್ಲೆ ಪುಡಿ ಕೂಡ ಆಪ್ಷನಲ್, ನೀವು ಬೇಕಿದ್ದರೆ ಹಾಕೋಬೋದು. ಬಟ್ ಇದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೀಟಾಗಿ ಬೈಂಡಿಂಗ್ ಆಗುತ್ತೆ. ಸೊ ಉಂಡೆ ಕಟ್ಟೋದಕ್ಕೆ ಅದು ಈಸಿ ಆಗುತ್ತೆ ಅಂಥೇಳಿ ಹಾಕ್ಕೊಳ್ತೀವಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಬೇಕು.
ಸೊ ಎಲ್ಲ ಮಿಕ್ಸ್ ಆಗೋ ರೀತಿ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ, ಅಂದರೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಕಟ್ಕೋಬೋದು. ಸೊ ಈ ರೀತಿ ಪ್ರತಿಯೊಂದು ಕೈಮಾ ಉಂಡೆಗಳನ್ನು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ, ಎಷ್ಟು ಸಣ್ಣಕ್ಕೆ ಬೇಕೋ ಅಷ್ಟು ಸಣ್ಣಕ್ಕೆ ನೀವು ಕಟ್ಕೊಳ್ಬೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನೀವು ಇದನ್ನು ಕಟ್ಕೊಳ್ಬೋದು. ನೋಡಿ, ನಾನು ಈ ರೀತಿ ಎಲ್ಲ ಕೈಮಾ ಉಂಡೆಗಳನ್ನು ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಚಕ್ಕೆ ಲವಂಗ. ನೀವು ಚಕ್ಕೆ ಲವಂಗದ ಬದಲು ಬೇಕಿದ್ರೆ ಗರಂ ಮಸಾಲೆ ಕೂಡ ಉಪಯೋಗಿಸ್ಕೊಳ್ಬೋದು. ನಂತರ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಗಸಗಸೆ ಮತ್ತು ಕಾಯಿ ಮೆಣಸು ಇದಿಷ್ಟನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಗಸಗಸೆ ಆಪ್ಷನಲ್, ಬಟ್ ಗಸಗಸೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾನು ನಿಮಗೆ ಒಂದು ಟಿಪ್ ಕೂಡ ಕೊಡ್ತೀನಿ. ಅಂದರೆ ಕೈಮಾ ಉಂಡೆ ಒಡೆದೋಗದೆ ಹಾಗೆ ಹೇಗೆ ನೀವು ಅದನ್ನು ಒಡೆಯದೆ ಹಾಗೆ ಹೇಗೆ ನೀವು ಮಾಡ್ಕೊಳ್ಬೋದು ಅಂತೇಳಿ ಒಂದು ಟಿಪ್ ಕೂಡ ನಾನು ಮಧ್ಯದಲ್ಲಿ ಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ. ಸೊ ಕೈಮಾ ಉಂಡೆ ಸಾರಲ್ಲಿ ಒಡೆದೋದ್ರೆ ರುಚಿ ಇರೋಲ್ಲ. ಸೊ ಅದಕ್ಕೋಸ್ಕರ ಅದು ಹೇಗೆ ಒಡೆದೋಗದೆ ನಾವು ನೋಡ್ಕೊಳ್ಬೋದು ಅಂತೇಳಿ ನಾನು ನಿಮಗೆ ಕೊನೆ ತನಕ ನೋಡಿ ಒಂದು ಟಿಪ್ನ ಕೊಡ್ತೇನೆ. ನಂತರ ನಾನಿಲ್ಲಿ ಟೊಮೆಟೊನ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಟೊಮೆಟೊ ಕೂಡ ಆಪ್ಷನಲ್, ಕೆಲವರು ಇಷ್ಟಪಡೋದಿಲ್ಲ, ಬಟ್ ಟೊಮೆಟೊ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ನಾನು ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾನೀಗ ಆಲ್ರೆಡಿ ಹೇಳಿದಾಗೆ ಮಟನ್ ಸಾಂಬಾರು ಪೌಡರ್ ನಾವು ಮನೆಯಲ್ಲೇ ಮಾಡಿಟ್ಕೊಂಡಿದ್ದಂಥ ಮಟನ್ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನಾನು 2ರಿಂದ 3 ಸ್ಪೂನನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ನಾನಿಲ್ಲಿ ರುಬ್ಕೊಂಡು ಬಂದಿದ್ದೇನೆ. ನಂತರ ಇದನ್ನು ಒಂದು ಪ್ಯಾನಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ಈ ಮಟನ್ ಸಾಂಬಾರು ಮಸಾಲೆನ. ಸೊ ಈ ಮಟನ್ ಸಾಂಬಾರು ಮಸಾಲೆನ ನಾನು ಇದೊಂದು ಪ್ಯಾನಿಗೆ ಎಲ್ಲರನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ, ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಕುದಿಯೋದಿಕ್ಕೆ ಇಡಬೇಕು. ನೋಡಿ, ಈ ರೀತಿ ಅದನ್ನು ನಾವು ಕುದಿಯೋದಿಕ್ಕೆ ಇಡಬೇಕು. ಸೊ ಈ ಮಸಾಲೆ ಚೆನ್ನಾಗಿ ಬೇಯಬೇಕಂದ್ರೆ ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಇದು ಬೇಯಬೇಕಾದ್ರೆ ನಾನು ನಿಮಗೆ ಆಲ್ರೆಡಿ ಹೇಳಿದ್ನಲ್ಲ, ಒಂದು 2-3 ಮಟನ್ ಪೀಸಸ್ ಇತ್ತು, ಅದನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಹೇಳಿದೆ ಕೈಮಾ ಉಂಡೆ ಒಡೆದೋಗದ ಹಾಗೆ ಹೇಗೆ ನಾನು ನಿಮಗೊಂದು ಟಿಪ್ಸ್ ಕೊಡ್ತೇನೆ ಅಂತೆಲ್ಲ. ಅದೇನೆಂದರೆ, ಒಂದು ಮೊಟ್ಟೆಯನ್ನು ತೊಗೊಂಡು ನಾವು ಅದನ್ನು ಒಂದು ಪ್ಲೇಟಿಗೆ ಅಥವಾ ಒಂದು ಬೌಲಿಗೆ ಹಾಕ್ಕೊಂಡು ಈ ರೀತಿ ಇಟ್ಕೋಬೇಕು. ನಂತರ ನಾವಿಲ್ಲಿ ಒಂದು ಸಾಂಬಾರು ಮಾಡುವ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆಯನ್ನು ಹಾಕ್ಕೊಂಡು ನಾವು ಎಣ್ಣೆ ಕಾಯಲಿಕ್ಕೆ ಇಟ್ಕೋಬೇಕು. ಸೊ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವೇನು ಮಾಡಬೇಕಂದ್ರೆ, ಆ ಮೊಟ್ಟೆನ ನಾವು ಕೈಗೆ ಹಚ್ಕೊಂಡು ಈ ರೀತಿ ಉಂಡೆ ಮೇಲೆ ಇನ್ನೊಂದು ಸಲ ಅದನ್ನು ಕೋಟಿಂಗ್ ಮಾಡಿ ನಂತರ ನಾವು ಅದನ್ನು ಈ ಸಾಂಬಾರು ಬಾಣಲಿಗೆ ಹಾಕಬೇಕು. ನೋಡಿ, ಈ ರೀತಿ ಕೋಟಿಂಗ್ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ ಕೈಮದ ಉಂಡೆಗಳು ಒಡೆದು ಹೋಗಲ್ಲ. ನಾವು ಸಾಂಬಾರು ಕೊನೆಯ ತನಕನೂ ಅದು ಅದೇ ಶೇಪಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಮೊಟ್ಟೆಯನ್ನು ಕೈಗೆ ಈ ರೀತಿ ಹಚ್ಕೊಂಡು ಮೊಟ್ಟೆನ ಉಂಡೆನ ಇನ್ನೊಂದು ಸಲ ಅದನ್ನು ಕಲಸಿ, ಸೊ ಪ್ರತಿಯೊಂದು ಉಂಡೆನೂ ಈ ರೀತಿ ಕಲಿಸ್ಕೊಂಡು ಬಿಡೋದ್ರಿಂದ ಯಾವ ಉಂಡೆಗಳು ಒಡೆದು ಹೋಗಲ್ಲ.
ಸೊ ಈ ರೀತಿ ಎಲ್ಲ ಉಂಡೆಗಳನ್ನು ನಾವು ಕೈಗೆ ಒಂದೊಂದು ಸಲ ಹಚ್ಕೊಂಡು ಈ ರೀತಿ ಬಿಡಬೇಕು. ಬೇಕಿದ್ರೆ ನೀವು ಅದರಲ್ಲಿ ಡಿಪ್ ಮಾಡಿ ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಡಿಪ್ ಮಾಡಿ ಕೂಡ ನೀವು ಹಾಕ್ಬೋದು, ಅಥವಾ ನೀವು ಕೈಗೆ ಹಚ್ಕೊಂಡು ಕೂಡ ನೀವು ಈ ರೀತಿ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಯಾವ ಕೈಮಾ ಉಂಡೆಗಳು ಒಡೆದು ಹೋಗಲ್ಲ. ಸೊ ಈ ರೀತಿ ನಾವು ಎಲ್ಲ ಕೈಮಾ ಉಂಡೆಗಳನ್ನು ಕಲಸಿ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿ ಎಲ್ಲ ಕೈಮಾದ ಉಂಡೆಗಳನ್ನು ನಾವು ಈ ರೀತಿ ಎಣ್ಣೆಯಲ್ಲಿ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಣ್ಣೆನ ಎಲ್ಲದ ಕಡೆ ಸ್ಪ್ರೆಡ್ ಆಗೋಗೆ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ಫ್ರೈ ಆಗ್ತಾ ಬರ್ತಿದ್ದಾಗೆ ನಾವೇನು ಮಾಡಬೇಕಂದ್ರೆ, ಈಗ ಆಲ್ರೆಡಿ ನಾವೇನು ಸಾಂಬಾರು ಕುದಿಯೋದಕ್ಕೆ ಇಟ್ಕೊಂಡಿದ್ವಿ, ಅದನ್ನು ನಾವಿಲ್ಲಿ ನಿಧಾನಕ್ಕೆ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಬೆಂದಿದೆ ಇವಾಗ. ನೋಡಿ, ಇದನ್ನು ನಾವು ಈ ಮಸಾಲೆನ ಅದರೊಳಗಡೆ ಹಾಕ್ಕೊಳ್ಬೇಕು. ಸ್ವಲ್ಪ ನಿಧಾನಕ್ಕೆ ಹಾಕಿ. ಸೊ ಈ ರೀತಿ ಕುದಿಯೋದಿಕ್ಕೆ ಶುರುವಾದಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 5ರಿಂದ 10 ನಿಮಿಷ ಮತ್ತೆ ಬೇಯಿಸಬೇಕು ನಾವು ಚೆನ್ನಾಗಿ. ಯಾಕೆಂದರೆ ಮಸಾಲೆ ಎಲ್ಲ ಕೈಮಾದ ಉಂಡೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ಕೈಮಾದ ಉಂಡೆ ಸಾರು ರೆಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.